ನಾವು ಸುಮಾರು ಒಂದು 50 ವರ್ಷದಿಂದ ಮಾಡ್ತಾ ಇದ್ದೀವಿ. ನಾವು 50 ವರ್ಷದಿಂದ ಹಿಂದೆ ಎಲ್ಲ ಮಾಡಿರೋದು ನಮ್ಮ ಮಾವರು, ಅವ್ರ ತಂದೆ, ಅವ್ರ ತಂದೆ ಕಾಲದಿಂದ ಮಾಡ್ತಾ ಇರೋದು. ನಾವು 50 ವರ್ಷ ನಮ್ಮ ಮನೇಲೇ ಮಾಡ್ತಾ, ಇದೇ ಮನೇಲೇ ಇಲ್ಲೇ ಇದ್ದೀವಿ. ಏನ್ ನಾವೇನೂ ಇದು ಮಾಡ್ಕೊಳಕ್ಕಾಗಿಲ್ಲ, ಸುಮ್ಮನೆ ಅದೇ. ಇಲ್ಲ, ನಾವೆಲ್ಲೂ ಹಾಕಲ್ಲ, ಮನೇಲೇನೆ ಮಾಡೋದು. ಮನೇಲೇ ಇಲ್ಲೇ ಸೇಲ್ ಮಾಡೋದು. ಸುಮಾರು ಒಂದು 500. ಗೌರಮ್ಮನ, ಗೌರಮ್ಮ ಒಂದು ಅದು ಅಷ್ಟೇ 500. ರೇಟ್ ಮೇಲೆ ಅದು ಸೈಜ್ ಮೇಲೆ ರೇಟ್ಗಳು ಹೇಳ್ತೀವಿ. 100 ರುಪೀಸಿಂದನೂ ಇದೆ, ಅದು 800 ಕೊಡ್ತೀವಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ. ಹೇಳಿದ ರೇಟ್ಗೆ ಕೊಡಲ್ಲ, ಚೌಕಾಸಿ ಮಾಡ್ತಾರಲ್ವಾ, ಬರ್ತಾರೆ ಎಲ್ಲರೂ ಬರ್ತಾರೆ. ಇನ್ನು ನಮ್ಮಿಬ್ರು ನಮ್ಮ ಭಾವನ ಮನೆಯವರು, ಮೈದನ ಮನೆಯವರು ಅವರು ಎಲ್ಲ ಮಾಡ್ತಾರೆ. ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಚಿಕ್ಕಪೇಟೆ, ತುಮಕೂರು, ಚಿಕ್ಕಪೇಟೆ, ತುಮಕೂರು. ನಾವು ಇದೊಂದೇ ಅಲ್ಲ, ನಾವು ಹಳ್ಳಿಗಳ ಕಡೆ ಶಿಲ್ಪಕಲೆ, ಈ ದೇವ್ರುಗಳು ಮಾಡೋದು, ಸೋಮಗಳು, ಅರ್ಗೆಗಳು ಅವನ್ನೆಲ್ಲ ನಮ್ಮ ಯಜಮಾನ್ರು ಮಾಡ್ತಾ ಇದ್ರು. ಅವ್ರು 13 ಇಯರ್ಸ್ ಆಯ್ತು ಅವರು ಡೆತ್ ಆಗಿ. ಅವಾಗಿಂದ ನಾನು, ನನ್ ಮಗ, ಮತ್ತೆ ನನ್ ಮಗ ಇದ್ದಾನೆ, ಅವನು ನಾನು ಎಲ್ಲ ಮಾಡ್ತೀವಿ. ಎಲ್ಲ ಸೇಮ್ ಚೇಳೂರು, ಗುಬ್ಬಿ ತಾಲೂಕು ಅಲ್ಲೆಲ್ಲ ಮಾಡಿದ್ದೀನಿ, ಮಂಚಲದವರಲ್ಲಿ ಮಾಡಿದ್ದೀನಿ, ಎಲ್ಲ ಬೇಕಾದಷ್ಟು ಕಡೆ ಎಲ್ಲ ಮಾಡ್ಕೊಟ್ಟಿದ್ದೀನಿ. ಮಣ್ಣಲ್ಲೇನು ದೇವ್ರು ಮಾಡಲ್ಲ, ಮಣ್ಣಲ್ಲಿ ಮಾಡೋದು ಬರೇ ಗಣಪತಿ ವಿಗ್ರಹ. ದೇವ್ರುಗಳು ಮಾಡೋದೆಲ್ಲ ಹತ್ತಿ ಮರ ಮಾಡೋದು, ಅಂಕೋಲೆ ಮರ, ಹತ್ತಿ ಮರದಲ್ಲಿ ಮಾಡ್ತೀನಿ, ಈಗಲೂ ಮಾಡ್ತೀನಿ. ನಮ್ಗಿದೆ ಈ ಒಂದು 6 ತಿಂಗಳು 5 ತಿಂಗಳು ಈ ಕೆಲಸ ಇರುತ್ತೆ. ಇನ್ನು ಮಿಕ್ಕಾದಂತೆ ಎಲ್ಲ ಮಾರ್ಚಿ ತಿಂಗಳಿಂದ ನಮಗೆಲ್ಲ ಶಿಲ್ಪಕಲೆ ಬೇರೆ ಬೇರೆ ಕಡೆ ಹಳ್ಳಿಗಳ ಕಡೆ ಎಲ್ಲ ಹೋಗ್ತೀನಿ, ಹಳ್ಳಿಗಳ ಕಡೆನೂ ಹೋಗ್ತೀನಿ, ಇಲ್ಲಿಗೂ ತಗೊಂಬಂದು ಕೊಡ್ತಾರೆ. ನಮಗೂ ಯಾರು ಇಲ್ಲ ದುಡ್ದಾಕರ್, ನಾವೇ ದುಡ್ಕೋಬೇಕು, ನಾವೇ ತಿನ್ಬೇಕು.